ಜಿಂಕ್ ಜಿಂಕ್.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ ಚಂದ ನರತವ ಕೂದಲ, ಎನ ಚಂದ ನರತವ ಕೂದಲ. ನಾ ಬರತೀನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ. ಕೆಂಪನ ಕಣ್ಣಾಕಿ ನೆಂಪಿಗೆ ಬರುವಾಕಿ, ಹಿಂಡ ಮಂದಾಗ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚೌಲಸ್ ನಾರ್ತವ ಕೂದಲ, ಎಟ್ಟ ಹೊಲಸ ನಾರತವ ಕೂದಲ. ಬರತೇನಂತ ತೆರೆದಿಡತಾಳ ಅವರ ಮನೆಯ ಆಗಿಲ, ಅವರ ಮನೆಯ ಬಾ.
ಕಾಚಲಿಗೆ ಬೆಂಗಳೂರು ದೇಖನೆ ಕೋ, ಕಾಚಲಿ ಬಾ ಬೆಂಗಳೂರು ದೇಖನೆ ಕೋ, ಬೆಂಗಳೂರು ಸಾಕರ್ ಮಾಲೀಕ್ ಮುझे अंदर बुलाया, दरवाजा लगाया। बेंगलुरु साकर मालिक मुझे अंदर बुलाया, दरवाजा लगाया। अंदर मंजू को को टिंग मेनिंग टिशा, अंदर मंजू को को टिंग मेनिंग टिशा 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 टिशा।
ಹೆಂಗ ಟಿಸ್ಯ ಟಿಸ್ಯ ಅಂದ್ರ ನಮ್ಮ ಹುರುಪೆ ಹುಡುಗರು ಅಲ್ಲೇ ಮನ್ಕೊಂಡ್ಬಿಡ್ತಾವ. ಅವಕ್ಕೇನಿದ್ರು ಇಂಥ ಎಲ್ಲ ಟಿಸ್ಯ ಟಿಸ್ಯ ಗಾಂವ್ ಆಗಂಗಿಲ್ಲ ಅವಕ್ಕ.
ಮತ್ತೇನಕ್ಕವು?
ಜವಾರಿ ಜಾನಪದನ ಅವಕ್ಕ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹಣವ ಪಣಂಗಾರ ಮುಟ್ಟುತನ ನಿನ್ನ ಬಿಡುದಿಲ್ಲ. ಸಾಲಿಯ ತುಂಬ ಹೇಳ್ಕೊತ ತಿರುಗತಿದ್ದಿ ನಾನು ನಿನ್ನ ಗಂಡಂತ, ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯತಿ ಏನಂತ. ಹೌದಲೆ ಹುಬ್ಬಳ್ಳಿ ಹೂವ ನನ್ಗ ಕೊಟ್ಟೆಲ್ಲ ಮನಗಂಡ ನೋವ, ಹೌದಲೆ ಗುಲಾಬಿ ಹೂವ ನನ್ಗ ಕೊಟ್ಟೆಲ್ಲ ಮನಗಂಡ ನೋವ. ಗೊಡಚಿನ ಮಲಕಿ ಗೋಕಾಕ ಪಲಕ ತಿರುಗಿದು ಮರತೇನ, ಗೋಕಾಕ ಕರದಂಟ ಬೆಳಗವ ಕುಂದ ತೀಸಿದು ನೆನಪಿಲ್ಲ. ವಿನಾಯಕ ಪಾತ್ಪುಡ ದೂಸು ರಸನ ಕುಡಿಸಿದು ನೆನಪಿಲ್ಲ. ತಿನ್ನಿಸಿದೆನೆಲ್ಲ ಅಂಜತೇನಂತ ಗೆಳತಿ ನೀನು ತಿಳಿಬ್ಯಾಡ, ನೀ ಹೋದ ಮ್ಯಾಲ ಹೊಟ್ಟಿಗೆ ಕೂಳ ಗತವಲ್ದ ಗೆಳತಿ ಮರ ಮರ ಮರಗೇತಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹಣವ ಪಣಂಗಾರ ಮುಟ್ಟುತನ ನಿನ್ನ ಬಿಡುದಿಲ್ಲ.
ಮತ್ತೆಲ್ಲ ಹಣಿಮಿ ಹಿಂಗ ನಿತ್ತಲ್ಲ. ಎಲ್ಲಿ ಎಲ್ಲಿ ಎಲ್ಲಿ?
ಏ ನಾಲ್ ಹಣಿಮೆ, ನೀ ಹಣಿಮೆ.
ಹ್ಞೂ, ಮತ್ತೇನು ಎಲ್ಲವ ಹಿಂಗ್ ನಿತ್ತಲ್ಲ?
ಹಿಂಗ್ಯಾಕ ನಿಲ್ಲಿ?
ಯಾರ ದಾರಿ ಕಾಯಕತ್ತಿದ್ದಿ?
ಯಾರ್ ದಾರಿ ಕಾಯ್ಲೆ, ನಿಂದ ದಾರಿ ಕಾಯಕತ್ತಿದ್ನಿ.
ಹೌದಾ?
ಹಾ
ನೋಡಿ, ಯಾರ್ದಾರ ದಾರಿ ಕಾಯಕತ್ತಿದ್ದೆ? ಸುಳ್ಳು ಸುಳ್ಳು ಹೇಳ್ಬೇಡ ನೀ ನನಗ.
ಇಲ್ಲ, ನಿಮ್ಮಂತವ್ರ ಬೆಟ್ಟಕ್ಕಿರ್ತಾರ ದಿನ ನಾಲ್ಕು ಮಂದಿ, ಅದಕ್ ನೀನು ಒಬ್ಬ ಬರ್ತಿ ಅಂತೇಳಿ ಕಾಯಕತ್ತಿದ್ದೆ.
ಹೌದಾ? ನಾ ಬರ್ತನಂತ ಕಾಯಕತ್ತಿದ್ದೆ.
ಹ್ಞೂ,
ಅದು ಕರೆನ ಬಿಡ್, ನೀ ಹೇಳೋದು ಕರೆನ ಐತಿ. ಒಂದ್ ಹೆಣ್ಣ ನಾಯಿ ಇದ್ದಲ್ಲಿ ಗಂಡ ನಾಯಿ ಮೂಸ್ ನೋಡ್ಕೊತ ಬರೋದದೇನು?
ಹೌದಿಲ್ಲ, ಪ್ರಕೃತಿ ನಿಯಮನ ಹಂಗೈತೆ ಅದು.
ನಿನಗ ಅವಾಗಿಂದ ಹೇಳಾಕತ್ತೇನಿ, ದಿನಾ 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 ನಾ ಎಲ್ಲೆಲ್ಲಿ ಹೊಕ್ಕೇನ ಅಲ್ಲೆಲ್ಲಿ ಬ್ಯಾನ್ ಹತ್ತಿ ಬರಬೇಡ ಅಂತೇಳಿ.
ಏನು? ಹಾ
ಬರೇ ಹಂಗ ನಾಯಿ ಮೂಸು ನೋಡ್ದಂಗ ಮೂಸ್ ನೋಡ್ಕೊಂತ ಅಲ್ಲಿ ನಾಯಿಗೆ ಆಗಿರ ಹುಟ್ಟಿದ್ದೇನ ಹಿಂದಿನ ಜನ್ಮದ?
ಹ್ಞೂ, ನಾ ಗಂಡ ನಾಯಿಯಾಗಿ ಹುಟ್ಟಿದ್ದೀನಿ, ಹೆಣ್ಣಾಗಿ ಹುಟ್ಟಿದ್ದೆ. ಆದ್ರೆ ಏನ್ ಮಾಡು, ತಂದಿದ್ದರಿಂದ ಒಂದಿನನು ಬೆಟ್ಟಿನ ಆಗ್ಬಳ್ಳಾಕಿ. ಹ್ಞೂ, ಏನ್ ನೆತ್ತು ಹೊಯ್ಕೊಳ್ಳೋದು ಆಯ್ಕೆ ಏನು?
ಯಾಕ ಟೈಮ್ ಅಪ್ಪ, ಎಲ್ಲ ಟೈಮು.
ಟೈಮ ಯಾವಾಗ ಬರ್ತತ್ತವ? ನನ್ನ ಗಡಿಯಾರದ ಮುಳ್ಳನ್ನು ಮುರಿದು ಹೊಂಟತ್ತ. ಯಾವ ಏನ್ ನಾ ಗೋರ್ಯಾಗ ವಾದ್ಯಿಂದ ಬರ್ತತ್ತ ಅದು ನನ್ನ ಟೈಮ.
ಅಲ್
ಹಂಗೆ ಮಾಡಬೇಡ ಎಲ್ಲವ, ಹಂಗ್ಯಾಕೆ ನೋಡ್ತಿ ಚಿನ್ನ, ನನಗ ಕೊಡ್ತಾರಂತ ನಿನ್ನ.
ಈಗೂ ಒಬ್ಬ ಅದನ್ನ ಡೈಲಾಗ್ ಹೇಳೋಗ್ಯಾನ, ನೀನು ಅದನ್ನ ಹೇಳಾಕತ್ತೆ.
ಏ ಯಾವವ ಬಂದವ ಕಾಲ್ಮರ್ಲೆ ಹೊಡೆದಾರವನ ನಿಮ್ಮ ಅಪ್ಪ, ನೀ ಈಟಿರಾಕ್ಲೆ ಮಾತಾಗೈತಿ, ನನಗ ಕೊಡ್ತಾನಂತ.
ಏನಂತ ನಿನಗ ಕೊಡ್ತಾರಂತೇಳಿ?
ಹಾ, ಏನಾಗೈತೆ ನನಗ?
ಹಾ ಹಾ.
ಏನು ಹುಳುಕತ್ತೈತನ? ಚಂದಳು ಚಂದ್ರಾಮ ನಾ ಮದುವೆ ಹಾಕನಂದ್ರ ನಿಂದು ಪುಣ್ಯ ಐತಿ, ನನ್ನಂತವನು ಅಲ್ಲಿ ಅಂತೀಯ?
ಅಲ್ಲ, ಹಿಂಗ ಮೂಸ್ ನೋಡ್ಕೊಂತ ಅಡ್ಡಾಡೋ ಬದ್ಲಿ ಏನಾರ ದಗದ ಬಗಸಿದ್ರ ನೋಡ್ಕೋಬಾರ್ದನ?
ಒಟ್ಟ ದಗದದ ನೆಂಪು ತೆಗಿಬೇಡ, ಮೈಕೈ ಜುಮ್ ಆತತ್ ನಾನು.
ಯಾಕ
ಆಗ ಮರಯ್ಯ ಎಲ್ಲಾರು ಹಿಂಗ ಅಂತಾರ ಅಂತೇಳಿ ನಾನು ಕೆಲ್ಸಕ್ಕೆ ಹೋದೆ, ಅವ್ರ ಇವ್ರ ಕೈಕಾಲು ಹಿಡಿದು ದವಾಖಾನ್ಯಾಗ ಹೋದೆ.
ದವಾಖಾನಿ ಕೆಲ್ಸಕ್ಕ?
ಹ್ಞೂ ನೋ ಮರ, ಅದೇನ ಹ್ಞೂ ಕಂಪೌಂಡ್ರ್ ಆಗಿದ್ದೆ.
ಏನ್ ಕಂಪೌಂಡರ್ ಆಗಿದ್ದೇನ? ಹಾ
ಅವ್ನು ಅವ್ನು ಮರುದಿವ್ಸ ಒಂದು ಹಾವು ಕಡ್ದದ ಪೇಷಂಟ್ ಬತ್ತಪ್ಪ.
ಹಾ
ಡಾಕ್ಟ್ರ್ ಬಡ ಬಡ ದೊಡ್ಡದೊಂದು ಹಗ್ಗ ಕೊಟ್ಟ, ಮೊಣಕಾಲಿ ಕಟ್ಸಿದ.
ಹಾ.
ಮರುದಿವ್ಸ ಒಂದು ಪೇಷಂಟ್ ಬತ್ತು,
ಅಲ್ಲ, ಮೊಣಕಾಲಿಗೆ ಯಾಕೆ ಕಟ್ಸಿದ್ದವ?
ಅಂದ್ರೆ ವಿಷ ಮ್ಯಾಕೆ ಇರಬಾರ್ದಂತ.
ಓಹೋ
ಮರುದಿವ್ಸ ಒಂದು ಪೇಷಂಟ್ ಬತ್ತವಿ, ಡಾಕ್ಟರ್ ಊರಾಗ ಇರಲಿಲ್ಲ.
ಹಾ ಹಾ.
ನಾ ಡಾಕ್ಟರ್ಕಿಂತ ಶಾನೆ ಆದ್ನಂದ್ರ ಪಗಾರ ಹೆಚ್ಚು ಮಾಡ್ತಾನಂತ ನಾ ಏನು ಮಾಡಿಬಿಟ್ಟ, ದೊಡ್ಡದೊಂದು ಹಗ್ಗ ತಗೊಂಡ್ ಕುತ್ತಿಗೆಗೆ ಬಗೆದ್ಬಿಟ್ಟ. ಅವನವ್ನ ಅತ್ತಾಗಿದ್ದ ಡಾಕ್ಟರ್ ಬಂದು ಹೂವಿನ ಮಾಲೆ ಹಾಕಿ ಸನ್ಮಾನ ಮಾಡ್ತಾನ ಅಂದ್ರೆ ಎಡ್ಡು ಕೆರು ತಗೊಂಡ್ ಜ್ವರ ಬರೋ ಮಟ್ಟ ತಾಪ ತಾಪ ಹೊಡ್ ವಾ ನೆನಪು ತೆಗಿಬೇಡ ಬಿಡುವ, ನಮ್ಮ ಮೈಕೈ ಜುಮ್ಮತ್ತಾವ.
ಅಲ್ಲ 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 ಅಲ್ಲ. ಏ ನಿನ್ನ ಮುಡ್ದಾರ ನಿನ್ನ ಅಟ್ಟ ಮಾಡಿ ಕೈ ಬಿಟ್ಟಾನವ. ನಾ ಏನಾರ ಆಗಿದ್ನಿ ಅಂದ್ರ ಡಬಲ್ ಡೋಸ್ ಇಂಜೆಕ್ಷನ್ ತಗೊಂಡು ನಿನಗ ಚುಚ್ಚ ಬಾರ್ ಜಾಗದಾಗ ಚುಚ್ಚ ನಿನ್ನ ಕಳಿಸೇ ಬಿಡ್ತಿದ್ ನಿಮ್ ಮ್ಯಾಗ.
ಹಂಗೆ ಮಾಡಬೇಡವ, ಮುಂದೆ ಮಕ್ಕಳು ಮರಿ ಆಗೋದು ಎಲ್ಲಾರ ಚುಚ್ಚಿ ಕಟ್ಟು ಹಂಗೆ ವಿಕಲ್ ಮಕ್ಕಳು ಹುಟ್ಟು ಹಂಗೆ ಮಾಡಿ ಹಿಂಗೆ ಅಡ್ಡಾಡ್ಬೇಕು ನಾನು ಹಂಗೆ ಮಾಡಿ.
ಅಲ್ಲ, ಕುತ್ತಿಗೆಗೆ ಯಾರ ಕಟ್ಟುತ್ತಿದ್ದಾರ ಸತ್ ಹೊಕ್ಕಾರ.
ನನಗೇನು ಗೊತ್ತು, ಇಸ ಮ್ಯಾಕೆ ಇರ್ಬಾರ್ದತ್ ಕಟ್ಟಿನ್ಯಾ, ಅವ ಸತ್ರ ನಾ ಏನು ಮಾಡಲಿ?
ಏ ನಿನ್ನಂತ ದೀಡ್ ಪಂಡಿತ ನಾವು ಕೆಲ್ಸಕ್ಕೆ ಇಟ್ಕೊಂಡಾನಲ್ಲ, ಅವ್ ಕೈ ಮುಗಿಬೇಕು ಡಾಕ್ಟರ್ಗ.
ಹ್ಞೂ ಹೌದು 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 ಹೌದು, ಮುಗಿಬೇಕು ಮುಗಿಬೇಕು.
ಹ್ಮ್.
ಮತ್ತೆ ನಿಮ್ಮ ಅಪ್ಪ ಎಲ್ಲಿಗೇನ
ನಮ್ಮಪ್ಪ ಎಲ್ಲಿ ಹೋಕಾನ? ಯಾಕ ನಮ್ಮ ಅಪ್ಪನ ಸುದ್ದಿ ನಿನಗೆ ಎದಕ್ ಬೇಕು?
ಹೇಳಲಿ ಅವಂಗ? ಏ ಮಾರಯ್ಯ, ಅವನು ಸುದ್ದಿ ಹಾರಗಡಿ ಊರಾಗ ಚಪ್ ಚಪ್ಪಲಿ ಬಡಸ್ಕೊತ ಅಡ್ಡಾಡಕತ್ತಾನವ. ಒಂದು ಮುದುಕ್ಯಾರನ್ನಲ್ಲ, ಒಂದು ಹರಿದರನ್ನಲ್ಲ, ಎಲ್ಲರಿಗೆ ಕಣ್ಣು ಹೊಡ್ಕೊತ ಅಡ್ಡಾಡ್ತಾನೆ ಚಪ್ಪಲ್ ತಗೊಂಡ. ಅದೇನ ಹಳದಿ ಕಲರ್ ಇರ್ತತಲ್ಲ, ಅದನ್ನ ಹಚ್ಚ ಹಚ್ಚಿ ಬಡದಾರ ಮಗನ.
ಆ ಏನದ?
ಅದು ಏನೋ ತಮ್ಮ, ಅದು ಹಾ, ಅವ್ರ ಹಚ್ಚಿ ಕೊಟ್ಟಿದ್ರತ್ ನೋಡಿ ಬಡ್ದಾನ.
ನೋಡು, ನಮ್ಮ ಅಪ್ಪಗ ಊರಾಗ ಒಂದು ಕಿಮ್ಮತ್ ಐತಿ.
ಯಾರಿಗೆ?
ನೀ ಏನೇನಾರ ಅಂದ ನಮ್ಮ ಅಪ್ಪನ ಕಿಮ್ಮತ್ ತೆಗಿಬೇಡ.
ಆ ಮಗ ಕಿಮ್ಮತ್ ಐತೆ.
ಹೌದು ಮತ್ತ.
ಆ ಮಗ ಕಿಮ್ಮತ್ತಿದ್ರ ಅವ ಯಾಕೆ ಹೆಣ್ಮಕ್ಳ ಕಡೆ ಚಪ್ಪಲಿ ಹೊಡಸ್ಕೊತಿದ್ದ? ಹಾಗ ನೀನು ಹೋಗ.
ಹೋಗ್ಲಿ ಬಿಡಪ್ಪ, ಹುಣಸೆ ಹಣ್ಣು ಮುಪ್ಪಾದ್ರೂ ಹುಳಿ ಮುಪ್ಪನ ಅಲ್ಲ. ತೊಂಬತ್ತು ವಯಸ್ಸಿನವ್ರು ಮದುವೆಗಾಕತ್ತಾರ, ಇನ್ ಅಂತಂದ್ರ ಬರೇ ಅರವತ್ತು, ಜಸ್ಟ್ ಸಿಕ್ಸ್ಟಿ ವಯಸ್ಸಿನವ್ ನಮ್ಮಪ್ಪ ಯಾಕೆ ಚಟ ಮಾಡೋದ್ರಾಗ ಏನ್ ತಪ್ಪೈತಿ?
ನಾ ಏನು ಮಾಡ್ಲವ, ನನ್ ನನ್ನ ಟೈಮ್ನ ಗಾಂಡು ಐತಿ.
ಯಾಕ
ಹ್ಞೂ, ಟೈಮ್ ಗಾಂಡು ಇದ್ರ ಪಾಂಡವರ ಏನು ಮಾಡವ? ನಾನು ಇದಕ್ಕೆ ಒಂದು ಹುಡುಗಿನ ಲವ್ ಮಾಡಿದ್ನೇವಿ.
ನೀನು ಲವ್ ಮಾಡಿ?
ಹ್ಞೂ, ಅದ್ರಾಗ ಏನು ತಪ್ಪೈತಿ? ನೀವೆಲ್ಲ ಮಾಡಿರಿ ಇಲ್ಲ?
ಪಾಪ ಯಾರು ಮಾಡಲಾರ್ದ ನೀ ಮಾಡಿಬಿಟ್ಟಿ ನೋಡು.
ಹಂಗೂ ನಾನು ಮಾಡಿದ್ನೆನ್ನ. ಹ್ಞೂ, ಏನು ಅವ್ರಿಗೆ ಅನಿಸೈತೆ ಅದು. ಅವ್ರ ಅಪ್ಪ ಬಂದು ಚಪ್ಪಲ್ ತೊಗೊಂಬಡ್ದ, ನಾ ಏನು ಅನ್ನಲಿಲ್ಲ.
ಹಾ
ಅವ್ರ ರವ್ ಬಂದು ಚಪ್ಪಲ್ ಹೊಡೆದಳು, ನನಗೇನು ಅನ್ನಿಸ್ಲಿಲ್ಲ.
ಹಾ
ಆಕಿ ಹೊಡೆದಳು, ನನಗೆ ಪರ್ಕ ಬೀಳಿಲ್ಲ.
ಏ ನೀ ಎಲ್ಲ ಬಿಟ್ಟ ನಿಂತಿ ಅಲ್ಲಿ.
ಹ್ಞೂ, ಆದ್ರೆ ನನಗೆ ಮನಸ್ಸಿಗೆ ಹತ್ತಿದ್ದು ಒಂದಾವಿ, ಆಕಿ ಗಂಡ ಯಾಕೆ ನಾನು ಹೊಡಿಬೇಕಾಗಿತ್ತು?
ಏನ? ಏ
ಏ ಯಾಕ ಗಿಡ್ಡಿ ನಿನ್ನ ಕಿಶೆದಾಗ ಹಾಕೋತನ ಮತ್ತನ ನೋಡವನು ಅವ್ನು ಹೆಂಗದಾಳ, ಮೂರು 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 ಹಲ್ಲಿನ ಮುಚ್ಚುನಿಕೆ ಆಗ್ಯಾಳ, ಎರಡು ಚಿಗದಾಡ್ತಾಳ.
ಏ ಮದುವೆ ಆಗಕ್ಕಿನ್ ಹೋಗಿ ಲವ್ ಮಾಡಿದ್ರ ಬಿಟ್ಟಾರ ನಿನ್ನ?
ಅದಕ್ಕೆ ಅದ್ರಾಗೇನು ಹೊಸದೈತಿ? ಉತ್ತಾರ ಅವನ ಹೆಸರ್ಲೆ ಇರ್ಲಿ, ಮಾಡ್ಕೊಳ್ಳೋದು ಹೊಲ. ಹಾ, ಹೊಲ ಯಾರ್ದು ಅನ್ನೋದು ಮುಖ್ಯ ಅಲ್ಲ, ಬೀಜ ಯಾರ್ದು ಅನ್ನೋದು ಮುಖ್ಯ. ಹ್ಮ್,
ಯಾರ್ದಿದ್ರು ಅವ್ರದ ಆಕತ್ತದ, ಹೊಲದವ್ರದ ಆಕತಿ.
ಇರ್ಲಳ ಇಲ್ಲ, ಬೀಜ ನಮ್ದು ಇರ್ತೈತಲ್ಲ, ಟಿಷನ್ ನಮ್ದು ಹೊಡೆದಿರ್ತೈತಲ್ಲಿ.
ನಿನಗ್ ಗೊತ್ತೈತೇನ, ಮಾನ್ಯ ಪೇಪರ್ನ್ಯಾಗ ಬಂದಿತ್ತು, ಒಬ್ಬಾಕಿ ಒಂದ್ ಡಜನ್ ಮಕ್ಳ ಹಡ್ದಾಳಂತ.
ಹಳ್ಳೆ ಒಂದು ಹಳ್ಳಿ. ಆ ಏನು ಒಂದು ಡಜನ್ ಮಕ್ಳು ಹಡದಾಳ.
ಹಾ ಒಬ್ಬೇಕೆ ಮತ್ತ
ಎಷ್ಟು ವರ್ಷದಾಗ ಹಡದಾಳತ್ತ?
ಒಮ್ಮೆ ಒಮ್ಮೆ ಹಡ್ದಾಳಂತ.
ಒಮ್ಮೆ ಹಡದಾಳಂತ.
ಹಿಸ್ಟ್ರಿ ಕ್ರಿಯೇಟ್ ಮಾಡ್ಯಾಳಕಿ.
ಅಯ್ಯ ನೀನು ಹುಚ್ಚಿ, ನಿನಗೆ ಗೊತ್ತಿಲ್ಲನ?
ಏನು
ಮಾನ್ಯ ಅಲ್ಲಿ ಇದು ಬೀಳಗಿತಕ ಯಾವ ಊರದು? ಆ ಡವಳೇಶ್ವರದಾಗ ಒಬ್ಬ ಹುಡುಗ ಒಮ್ಮೆ ಹದಿನೈದು ಮಂದಿ ಬಸ್ರು ಮಾಡ್ಯಾನತ್ತ.
ಆ
ಇದು ಲಾಜಿಕ್ ಅಂದ್ರ, ಅದು ಗಂಡಸರ್ ಪವರ್ ಅಂದ್ರ.
ಅದ್ಯಂಗ
ಇಲ್ಲಿ ಕೂತಾನ ಲಕ್ಷ್ಮಣ್ ಗಂಡ, ಶಿರೋಳ್ ಲಕ್ಷ್ಮಣ್ ಗಂಡ ಕೂತಾನ ನೋಡಿ ಇಲ್ಲಿ.
ಒಟ್ಟು ನಿನಗೆ ಯಾರ್ದಾರ ತಗೋಲಿಕ್ರ ಊಟನ ಇಳಿಯಂಗಿಲ್ಲ ಕಾಣಿಸ್ತೈತೆ.
ಏ ನಿನಗೆ ಗೊತ್ತಿಲ್ಲ, ನಮ್ಗೆ ಗೊತ್ತತ್ತ. ಕಾ ಮಾನ್ಯ ಎಂಗೇಜ್ಮೆಂಟ್ ಮಾಡಿದ್ವಿ ಒಂದು. ಈ ಸಲ ಬಂದಿದ್ದಳ ಅಂದ್ರೆ ಹುಗ್ಗಿ ತಿನ್ನಿಸೇ ಕಳಿಸ್ತಿದ್ವಿ ಆಕಿನ. ಏನ್ ಮಾಡೋದು, ಮಿಸ್ ಆಗಿ. ಇರ್ಲಿ ಬಿಡ, ಅಳಬೇಡ ಬಿಡ, ಮತ್ ಮುಂದಿನ ವರ್ಷ ಬರ್ತಾ ತಗೋ, ಸಮಾಧಾನ ತಗೋನಿ. ಹಾ ಅದಾವಿ.
ನಮ್ಮಪ್ಪ ಕುಸ್ತಿ ಕುಸ್ತಿ ಪೈಲ್ವಾನಾಗೇನ.
ಹ್ಮ್, ಅವನವನ ಅವ ಕುಸ್ತಿ ಪೈಲನ, ಅವನವನ ಒಂದು ಕೋಟಾನ ಗಟ್ಟಿಲಿ ಎಲ್ಲಿ ಸಿಕ್ಕಲ್ಲಿ ಬರೇ ಟುಸ್ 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 ಬಿಟ್ಕೋತ ಅಡ್ಡಾಡ್ತಾನ ಕುಸ್ತಿ ಪೈಲಾನತ್ತ.
ಹಾ ಮತ್ತ
ಮೊದಲು ಬಡ್ಡ್ಯಾಗ ಗಟ್ಟಿದ್ರ ಮ್ಯಾಗ ಕುಸ್ತಿ ಹಿಡಿತಾರ ಯಾರ ಆಗ್ಲಿ. ಅವಿ ಅವಂಗ ಯಾಕೆ ಕುಸ್ತಿಗೆ ಬೀಳ್ತಾರ ಗೊತ್ತನ?
ಯಾಕ?
ಹಿಂಗ್ ಹಿಡ್ದಾಗ ಬಾಯಾಗ ಬಿಟ್ಟಿದ್ದಂತ ಅವ ಮಾನ್ಯ.
ಹ್ಮ್ ಆದ ಅವ ಪಾಪ ವಾಸನಿ ಉಸಲ್ಗಡೆ ತೆಳಗ್ ಬಿದ್ದತಿ. ಈ ಮಗ ನಾನೂ ಕುಸ್ತಿ ಹೋಗದೆ ನಾನೂ ಕುಸ್ತಿ ಹೋಗದೆ. ಅವ್ನು ಇಂಥವ್ ನಿಮ್ಮ ಅಪ್ಪ. ಅವ್ನ್ ಏನಾರ ಮಾಡಿ ಹಾಕ್ತಿ, ಕಡ್ಲಿ ಗಿಡ್ಲಿ ನೆನೆ ಹಾಕಿ ತಿನ್ನಿಸ್ತೇನ ಅವಂಗ.
ಏನಪ್ಪ ವಯಸ್ಸಾಗ್ಯಾವು, ಹೆಂಗಾರ ಅವ ಹವಾ ಮೇಂಟೈನ್ ಮಾಡ್ತಿರ್ತಾನ. ನೀ ನಮ್ಮ ಅಪ್ಪನ ಮ್ಯಾಗ ಯಾಕೆ ಕಣ್ಣು ನಿಂದು?
ಮತ್ತ ಈ ಟ್ರ್ಯಾಕ್ಲೆ ಕೊಡ್ತಾನ ಕೊಡ್ತಾನಂತ ನಿಮ್ಮ ಮನ್ಯಾಗ ಜೀತ ಇಟ್ಕೊಂಡನ ನಾಲ್ಕು ದನ ಕಟ್ಟಾನ, ಆತರ ಚಾಕ್ರಿನ ಮಾಡೋದು ಅತ್ ನಿಂದ ಯಾವಾಗಲಿ ನಾ ಚಾಕ್ರಿ ಮಾಡೋದು? ಹೊಟ್ಯಾಗ ಸಂಕಟ ಆಗಂಗಿಲ್ಲ.
ಏ ಮಾಡ್ತಾನ ತಗೋ, ಇನ್ನೂ ಟೈಮ್ ಐತಿ.
ಏನ್ ಮಾಡ್ತಾನ ಬಿಡ ನೀನ, ನಿನ್ನ ಸಂಬಂಧ ಅನ್ಕರು ಸಾಕಾಗಿ ಹೋಗೈತಿ. ನಿಮ್ಮ ಅಪ್ಪ ಮಾಡ್ಲಿ ಬಿಡ್ಲಿ, ನೀ ಗಟ್ಟಿದಿಲ್ಲ ನನಗೆ ಮೊದಲು ಹೇಳು.
ಹಾ
ನೀ ಗಟ್ಟಿರ್ಲಿಲ್ಲ ಅಂದ್ರೆ ಭೂಮಿ ಮೇಲೆ ನೀನ ಏನ್ ತ್ರಿಪುರ ಸುಂದ್ರಿ ಇಲ್ಲ.
ಯ
ಹೌದಿಲ್ಲಪ್ಪ? ನಮ್ಗೇನು ಹುಡುಗರಿಗೆ ಹೊಸದನು ಅಲ್ಲ, ಒಂದಿರ್ಲಿಲ್ಲ ಅಂದ್ರೆ ಮತ್ತೊಂದು.
ಓಯ್ ನಿಮಗೆ ಅದಕ್ಕ ಹೇಳ್ತಾರಲ್ಲ ಗಂಡಸರಿಗೆ ನಿಯತ್ತಿಲ್ಲ ಅಂತೇಳಿ.
ಹೌದು, ದೊಡ್ಡ ನಿಯತ್ ಇದ್ದಾಕಿಕಿ ದೊಡ್ಡ ನಿಯತ್ತಿಲ್ಲತ್ತ ಗಂಡಸ್.
ಮತ್ ಹೌದು, ಒಬ್ಬರ ಮ್ಯಾಗಾರ ಡಿಪೆಂಡ್ ಇರ್ತೀರಿ ನೀವು. ನೀರಿಗೆ ಹೋದಲ್ಲೇ ಒಬ್ಬಾಕಿನ್ ನೋಡಿರ್ತೀರಿ, ಹಾ ಕಾಲೇಜ್ಗೆ ಹೋದಲ್ಲೇ ಅಲ್ಲಂತೂ ರಗಡ ಮಂದಿ ನೋಡಿರ್ತೀರಿ.
ದೋಸ್ತ ಕರೆ ಹೇಳ್ರಪ್ಪ, ಸಿಮ್ ಚಾಲೋ ಇದ್ರೆ ಯಾವಾಗಾರ ತೆಗೆದು ಹೋಗಿದೀವ ನಾವು? ಹೌದಿಲ್ಲ? ಅದು ಸಿಮ್ ಡೆಡ್ ಆದಿಂದ ಮತ್ತೊಂದು ತುರ್ಕಿರ್ತೀವಿ ನಾವು, ಮತ್ತೊಂದು ರೆಡಿನ ಇರ್ತೈತಿ ಎರಡನೇ ಸಿಮ್ ನಮ್ದು.
ಸಿಮ್ ಚಾಲೋ ಇದ್ರು ನೀವು ಸೇಫ್ಟಿಗೆ ಇಟ್ಕೊಂಡಿರ್ತೀರಿ, ಇದೊಂದಿರ್ಲಿ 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 ಇದೊಂದು.
ಇಟ್ಟು ಇಟ್ಕೊಳ್ಬೇಕವ, ಯಾವಾಗ ಯಾವ ಸಿಮ್ ಬಂದ್ ಬೀಳ್ತತಿ ಹೇಳಕ್ ಬರಂಗಿಲ್ಲ. ಅತ್ತಾಗಿದ್ದ ಕಾಲಿಂಗ್ ಬಂದ್ ಅದು ಅಂದ್ರೆ ನಿಂತು ಹೊಯ್ಕೋತ ಹೋಗು ನನ್ನ
ಯಾಕೆ ನಿಮಗ್ ಕುಲ್ಲ ಇರಾಕ ಆಗೋದೇ ಇಲ್ಲನ?
ಒಟ್ಟ ಇಲ್ಲ ಮಗ ನಮಗ.
ಅದಕ್ಕ ಜಡ್ ಬಂದ್ ಹೊಕ್ಕಿರಿ ನೀವು.
ಬರ್ಲಿ ಬಿಡ, ಬರ್ಲಿ. ಜಡ್ ಯಾರು ಬರ್ಲಾರ್ದಿರ್ತೀನಿ? ಏನ್ ಚಿರಂಜೀವಿ ಪಡೆದು ಹಿಡ್ದೆ ನಿಮ್ಮ ಅವ್ವ ಹಿಡ್ದಾಳ ನಿನ್ನ.
ಓಯ್
ಎಲ್ಲಾರು ಒಂದಲ್ಲ ಒಂದಿನ ಸಾಯಾಕ ಬೇಕ. ಪ್ರೀತಿಗಾಗಿ ನಮ್ಮ ಜೀವ ಹಾಕತ್ತ ಅಂದ್ರ ಹೋಗ್ಲಿ.
ಲೋಕವೇ ಹೇಳಿದ ಮಾತಿದು, ವೇದವೇ ಸರ್ವ ಕೇಳಿದು, ನಾಳಿನ ಚಿಂತೆಯಲ್ಲಿ ಬಳಬಾರದು, ಲಲಲಲಲಲಲಲಲಲಲು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು, ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವಿಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಹೌದು.
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಏನ್ ಪ್ರೀತಿ ಮಾಡ್ಬಾರ, ಲಾಸ್ಟಿಗೆ ಪಾಯ್ಸನ್ ಆಗಿ ಸಾಯ್ ಹೊಡಿಯೋ ನಿಮ್ಮಂತ ಹುಡುಗ್ಯಾರ ಹೆಚ್ಚಾಗ್ಯಾರ. ಏನ್ ಪ್ರೀತಿ ಪ್ರೇಮ ಸುಮ್ಮನೆ ಎಲ್ಲಾರು ದುಡ್ಕೊಂಡ್ ತಿನ್ನೋದು.
ಅದಕ್ಕ ರೋಮಿಯೋ ಜೂಲಿಯಟ್ ಫೇಮಸ್ ಆಗ್ಯಾರ ತಿಳ್ಕೊ.
ಹೌದನ?
ವಿಷ ಕುಡ್ದು ಅಮರ ಪ್ರೇಮಿಗಳಾಗ್ಯಾರ ಅವರು.
ಹೌದನ?
ಅವ್ರು ಬದುಕಿದ್ರಂದ್ರ ಫೇಮಸ್ ಆಕಿದ್ದಿಲ್ಲ.
ಅಂದ್ರ ಒಟ್ ಸಾಯ್ ಹೊಡ್ಯಾರ ಇವ್ರ ಅಂದಂಗ ಆತ. ಅವನೊಬ್ಬನ ಸಾಯ್ ಹೊಡೆದ್ರಿ ನನ್ನೊಬ್ಬನ ಹೊಡಿಬೇಕತ್ ಮಾಡ್ಯಾನ?
ನಿನ್ಯಾಕ್ ಹೊಡೇನೋಪ? ಹ್ಮ್ ಸಿಗಬಾರ್ದ ಸಿಕ್ಕಿ, ಹಾ ಸಿಗಬಾರ್ದ ಸಿಕ್ಕರ ಒಮ್ಮೆರ ಹುಡುಗ ಕಬ್ಬಿನ ಪಡದಾಗ, ಸಿಗಬಾರ್ದ ಸಿಕ್ಕರ ಒಮ್ಮೆರ ಹುಡುಗ ಕಬ್ಬಿನ ಕೊಡದಾಗ.
ಇಲ್ಲಲ್ಲ. ಹೌದಾ? ಹಾ.
ಅಲ್ಲೇ ಕಬ್ಬಿನ ಪಡದಾಗ ಏನು ಕಸ ತೆಗ್ಯಾಕ ಹೋಗ್ಯಾಕೆನ? ಕಬ್ಬಿನ ಪಡದಾಗ ಹೋಗ್ಕಾಳ.
ಏಯ್, ಕಬ್ಬಿನ ಪಡದಾಗ ಎದಕ್ ಹೊಕ್ಕಾರ?
ಏ ಕಬ್ಬೆಲ್ಲ ಹಸನಾಗ್ಯಾವ, ಎಲ್ಲ ಫ್ಯಾಕ್ಟ್ರಿಗೆ ಹೊಂಟಾವ, ಅಲ್ಲೇನು ಉಳ್ಳಾಡ್ತೇನ ಬಿದ್ದ? ಹೋಗ ರಗಡ್ ಪೀಕ್ ಜಲ್ಲಿ ಕಂಟೈತೆ, ಅಲ್ಲಿ ಹೋಗು ನಡಿ.
ಅಲ್ಲೇನು ಮೀಟಿಂಗ್ ಮಾಡಕ್ ಹೊಕ್ಕಿನ?
ಇಲ್ಲ ನಮಗೆ ಒಟ್ಟ ನೋಡಪ್ಪ, ಸಾಪನ್ನೆಲ್ಲ ಅಂದ್ರೆ ಒಟ್ಟ ಆಗಿ ಬರಂಗಿಲ್ಲ ನಮಗೆ. ನಮಗೆ ಒಂದು ಸ್ವಲ್ಪ ತೆಗ್ಗದಿನಿ ಇದ್ರನ ಏನಾರ ಅಟ್ ಪುರಟಾಕ.
ಪೀಕ್ ಜ ಮುಳ್ಳು ಚುಚ್ಕೊಳಕ.
ಹಾ ಮುಳ್ಳು ಚುಚ್ಕೊಳಕ ಅಂದ್ರೆ ನೆನಪು ಉಳ್ತದ ಅದು ಒಂದು ಆರು ತಿಂಗಳರ. ಅದು ಮುಳ್ಳಿನ ಗೇರಿ ಹೋಗೋ ಮಟ್ಟ ಇಲ್ಲೇ ಉಳ್ಳಾಡಿದ ನೆನಪು ಇರ್ತದ ಅದು.
ಹೋಲ್ ಬಿಡು, ನಿನ್ನ ಬಾಯಿಗೆ ಯಾರು ಹತ್ಯಾರ?
ಯಾಕ?
ನಿನ್ನ ಬಾಯಿಗೆ ಹತ್ತೋರು ಇದ್ದಾರನು.
ಹ್ಞೂ
ಅಟ್ ದೀಡ್ ಪಂಡಿತ್ ಅದಿ ನೀನ.
ನೀ ಮೂರು ಟಿಸಿನ್ ಪಂಡಿತ ಇಲ್ಲ.
ಹೋಲ್ ಬಿಡಪ್ಪ, ಮೊದಲನೇದು ದೊಡ್ಡದೈತಿ.
ಹ್ಞೂ ನಿಂದೇನು ಸಾಂದ್ ಐತನ? ನಿಂದು ರಗಡದು ಹೊಡ್ದನ ಐತಲ್ಲ.
ನಾ ಏನಂದೆ?
ಬೇಕಾದಂಗೆ ಇದ್ರಾಗ ಒಬ್ರು ಹೊಕ್ಕ ಇದ್ರಾಗ ಹೊರಗೆ ಬರ್ತಾರ ಒಬ್ರು.
ನಿಂದ ನಿಂದ ಮೂಗು ದೊಡ್ಡದೈತಿ ಅಂದಿದ್ ನಾನು.
ಹೌದು, ನಿಂದೇನು ಸಾಂದ್ ಐತಿ ಸುಂಬ ಬಾದಾಮಿ ಸುರು
ನಂದು ಸಣ್ಣದೈತಪ್ಪ. ನನ್ನ ಮೂಗಿಗೆ ಹೆಸರಿಟ್ಟ ಅಂದ್ರ ನೀ ಪಾಪದಾಗ ಹೊಕ್ಕಿ.
ಹೋಗ್ಲಲ್ಲ ನಾ ಪಾಪದಾಗ ಇದ್ದದ್ದಿದ್ದಂಗೆ ಹೇಳಿದ್ರೆ ಯಾವ ಮಗಂದ ಏನೈತಿ? ನಡಿ ನಡಿ.
ಹಂಗಾರ ನಿನ್ ದೊಡ್ಡದಿದ್ದ ಕರೆ ಐತಿಲ್ಲ ಹೇಳ? ಕರೆ ಐತಿಲ್ರಿಪ್ಪ.
ಹೌದಳವಾ ಐತಿ. ಅಯ್ಯ ನಿಂದ ಚಲೋ ನಂದ ಸುಮಾರು ತಗೋರ, ನಿಂದ ಕೆಂಪ ನಂದ ಕರ್ಗ. ಮಾರಿ ಮಾರಿ.
ನಿಂದ ಕರ್ರಗ ಐತ ಮತ್ತ.
ಹ್ಞೂ ನಿಂದ ಕೆಂಪಗನ ಐತಿ. ಏನು ಒಟ್ಟು ಉರಿಸ್ತಾಳೋ ಮಾರಯ್ಯ? ನಿಮ್ಮ ಅವ್ವ ಒಟ್ಟು ಪೇರನ್ ಲವ್ಲಿ ಟ್ಯೂಬ್ ನುಂಗ್ಯಾಳ, ನೀ ಬೆಳಗ ಹುಟ್ಟಿ. ನಮ್ಮವ್ವ ಬ್ಯಾಂಕ್ ಬ್ಯಾಂಕ್ ಹತ್ತಿದ್ವು ಅಂತ ಇಡ್ಲಿ ತಿಂದಾಳ, ನಾಟ್ ಕರ್ಗ ಹುಟ್ಟಿನಿ. ಅದ್ರಾಗ ಏನೈತಿ? ತಿನ್ನಾಕೆ ತಪ್ಪ, ಹಡ್ದಾಕಿ ನಮ್ಮ ಅವ್ವನ್ ತಪ್ಪ, ಹುಟ್ಟಿಸಿದ್ ನಮ್ಮ ಅಪ್ಪನ್ ತಪ್ಪ, ಹುಟ್ಟಿದ್ದೆ ನಾನ್ ತಪ್ಪ.
ಆ
ನೇ ತೊಯ್ಕೊಲ್ಲ ನೀನು ಮುಂದಿನ. ಏನು ಬಿ ಪಿ ಹಬ್ಬಿಸ್ತಾಳೋ ಮೊದಲ ಮೊದಲ ಬಿ ಪಿಗಳಿಗೆ ಖಾಲಿ ಆಗ್ಯಾವ ನನ್ನ. ನಿನ್ನ ನೋಡಿಲಿ ಬಿ ಪಿ ಹಬ್ಬಿಸಿದಿ, ನನ್ನ ತಲೆ ಮೊದಲ ಖರಾಬ್ ಮತ್ತ.
ಹೋಲ್ ಬಿಡು, ಹೋಲ್ ಬಿಡು, ಬಿ ಪಿ ಎಬ್ಬಿಸ್ಕೋಬೇಡ.
ಹಾ ಏನು ಹುಡುಗ್ಯಾರದಿರೋ ಮರ, ಕೆಟ್ಟ ಸುಮಾರಪ್ಪ ನೀವು.
ನಡಿ ಹಿಂಗಾರ.
ಹೇ ಹೊಲಸ್ ಹೊಲಸ್.
ನಮ್ಮ ಅಪ್ಪನ ಕರ್ಕೊಂಡು ಬಂದು ಮಾಡ್ತೇನೆ ನಿನಗ.
ನಿಮ್ಮ ಅಪ್ಪನೇ ಕರ್ಕೊಂಬರ್ತೀನಿ, ನೀನ ಸಿಂಗಲ್ ಆಗಿ ಬಂದ್ ಮಾಡಲ್ಲ, ನಾ ಮಾಡಿಸ್ಕೋತನ. ಏನ್ ನಿಮ್ಮ ಅಪ್ಪನ ಕರ್ಕೊಂಬಂದ್ರ ಅವನನ್ನು ಕೂಡ ಏನು ಕೊಲಾಟಾಡೋ ನಾನು? ನಾವು ಪರಿಣಾಮ ರೈತಿಲ್ಲ ನಿನಗ.
ಯೋಯ್, ಬಾಳ ಮಾತಾಡಕತ್ತೀಯ.
ಏನ್ ಮಾಡ್ತಿ?
ಏ ಹೇಳ್ತೇನೆ ಕೇಳ,
ಏಯ್ ಹಾ ಏನ್ ಮಾಡ್ತಿ?
ನಿನ್ನ ನಿನ್ನದ
ಏನ್ ಮಾಡ್ತಿ?
ಚಿನಿ ಹಿಡ್ದ
ಹೋಲಿ ಹೋಲಿ ಹಬ್ಬಲಿ ಹಬ್ಬಲಿ. ಅವನವನು ಹೆದರವಳ್ಳಲ್ಲಿ ಏಕಿ ಹುಲಿ ಓ ನಾ ಹೆದರ್ಬೇಕು ನೀ. ಅವ್ವ ಬ್ಯಾಡ, ಅವ್ವ ಕಾಪಾಡಿ ಹಿಂಗ ಅನ್ಬೇಕು ನೀ.
ಇದ ಇದು ಹುಲಿ ಅಲ್ಲ, ಲಕ ಹೊಡೆದತನ ಹುಲಿಗೆ.
ಅಸಹ್ಯ ಮಾಡ್ತಾಳ ನೋಡಿ ನಿಮ್ಮ ಹುಲಿಗೆ, ಅಸಹ್ಯ ಮಾಡ್ತಾಳ ನೋಡ್ಲೆ ತಮ್ಮ. ಜಿಂಕ್ ಜಿಂಕ್ ಒಂದ ಕೊಡವಾಡೈತೆ ಅವ್ರಿಗೆ.
ಎಲ್ಲ ಸಬ್ಸ್ಕ್ರೈಬರ್ಸ್ ಅದಾರ ಅವ್ರು.
ಏನ್ ಮಾಡಕ್ಕಿದಿ ನೀನು? ಏನಾರ ಮಾಡೋದು ನೀಗ್ತತ್ ಹೇಳ ನನಗ.
ಏನ್ ಮಾಡ್ಲಿ ನೋಡ, ನಮ್ಮ ಹೆಣ್ಮಕ್ಳ ಬಗ್ಗೆ ಮಾತಾಡಿದೆ ಅಂದ್ರ ಏನ ನಿನ್ನ ಒಂದ ತಾಸ್ನ್ಯಾಗ ಹುಚ್ಚ ಆಸ್ಪತ್ರೆ ಕಳಿಸ್ಬಿಡ್ತೇವೆ.
ಹಾ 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 ನಾವು ಹುಡುಗರ ಮನಸ್ಸು ಮಾಡಿದ್ರೆ ನಿನ್ನ ಹೆರಿಗೆ ಆಸ್ಪತ್ರೆಗೆ ಸೇರಿಸ್ತೀವಿ.
ಏ ನಿನಗ್ ಮಾಡಕ್ ಬರೋದು ಅದ ಒಂದ ಅಲ್ಲ.
ಅದಕ್ಕ ನಾವು ರೊಕ್ಕ ಕೊಟ್ಟು ಬಸ್ಸಿಗೆ ಹೋಗ್ತೀವಿ, ನಿಮ್ಗತ್ತೆ ಆಧಾರ್ ಕಾರ್ಡ್ ತೋರಿಸಿ ಅಲ್ಲ. ಹ್ಮ್ ಹೇಳಿಬಿಟ್ಲು ನೋಡವಿ, ನಾವ ಹೆಚ್ಚು ನೀವು ಕಡಿಮೆ, ಗಂಡಸರೇ ಯಾವತ್ತು ಮೇಲುಗೈ. ಒಂದ್ ಮಾತು ಹೇಳ್ತಾನೆ ನೆನಪಿಟ್ಕೋ, ನಾವು ಒಂದ ವರ್ಷದಾಗ ಐದು ಮಕ್ಕಳಿಗೆ ಜನ್ಮ ಕೊಡ್ಬೋದು, ನಿನಗಾಕತನ
ಏನ? ಅದ್ಹೆಂಗ?
ಕೊಡ್ತೀವಿಲ್ಲ? ಐದು ಮಂದಿ ಬಸರು ಮಾಡೋ ತಾಕತ್ ನಮಗೈತಿ, ನಿಮಗೆ ಡಿಲಿವರಿ ಮಾಡ್ಕೊಂಡು
ನಮಗ ಟೈಮಿಂಗ್ ಅರ ಬೇಕು ಒಂಬತ್ತು ತಿಂಗಳ.
ನಮಗೆ ಯಾವ ಟೈಮಿಂಗು ಇಲ್ಲ ನೋಡಿ, ನಮ್ಮ ನಾವು ಪಾಸ ತೆಗಿಸ್ಬಿಟ್ಟಿರ್ತೀವಿ ನಾವು. ಹಂಗ ನಾವು
ನಿನಗ್ ಯಾರು ಎಲ್ಲಾರು ಪಾಸ್ ಕೊಡ್ತಾರಲ್ಲ, ಒಮ್ಮೆ ಎಲ್ಲಾರು ಬಂದ ಗೂಟ ಜಡಿತಾರ, ಅವಾಗ ಗೊತ್ತಾಕತ್ ನಿನಗ.
ಗುಟ್ಟದ ಮಾರ್ಯಾಕ ನಡಿ, ಬಡ ಬಡ ಹೊಟ್ಟೆ ಹಸ್ತೈತಿ, ದನ ಮೇಯ್ಸ್ಕೊಂಬಂದನು ಗೂಟ ಕಟ್ಟು. ನಿಮ್ಮ ಅಪ್ಪಗ ನನಗಟ್ ಏನಾರ ಟಾಳಕನ್ ಸೀಕರಣೆ ಮಾಡಿ ಹಾಕ್ಬಾ, ಕಟ ಕಟ ಕುಡ್ದು ನಾವು ಹೊಲಕ್ಕೆ ಹೋಗ್ಬೇಕು, ದಗದೈತಿ ಕಂಡಪಟ್ಟಿ.
ಅದ್ ಕಟ್ಟ ಲಾಯಕದೀನಿ ಎಮ್ಮೆ ಮೇಸಾಕ.
ಬಾ ಬಾ, ಎಷ್ಟು ದಿನ ಮೆರಿತಿ ಮೆರಿ, ಆದ್ರ ಒಂದ್ ಮಾತು ಹೇಳ್ತಾನ, ಹಂಗ್ಯಾಕ್ ನೋಡ್ತಿ ಚಿನ್ನ, ನನಗ ಕೊಡ್ತಾರ ನಿನ್ನ, ಏದು ಮಾತ್ರ ಗಚ್ಚ.
ಏನ? ಆ?
ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ. ನೀ ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ. ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ. ನೀ ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ. ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ. ನೀ ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ. ಹುಡುಗಿ ಬೆಗಣಿ ಹುಲ್ಲಕ ಅಂದ ನಿಂತಿದ್ದೀನಿ ಕನಕ. ಕುಣಕ ಕುಣಿಯತಿ ಟುಣು ಟುಣುಕ ಅಂದ ನಿಂತಿದ್ದೀನಿ ಕನಕ.
ಹುಡುಗಿ ತಿಳಿರಕ ನೀ ಹುಡುಗ ಬಂದ ನಿಂತಿದೆ ನೀ ಕನಕ, ಕುಣದ ಕುಣಿಯತಿ ಟುಣ ಟುಣಕ ಬಂದ ನಿಂತಿದೆ ನೀ ಕನಕ. ಕೂದಲ ಬಿಟ್ಟಿ ಮೊಣಕಾಲದನಕ, ಕೂದಲ ಬಿಟ್ಟಿ ಮೊಣಕಾಲದನಕ, ಕಣ್ಣ ಹೊಡೆದ ನಿಗಾಗದಿಯಾಕ. ಮೊದಲ ನೀ ಮೊದಲ ಮೊದಲ ಜವಾರಿ ಮನಕ ಮಂದರ ಬಾಮಮ್ಮಿ ಕನಕ, ನೀ ಮೊದಲ ಜವಾರಿ ಮನಕ ಮಂದರ ಬಾಮಮ್ಮಿ ಕನಕ.
ಜಬ ಜಬ.
ಲಾ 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 ಲಾ.
ಹೋತ್ ನೋಡು, ಅದಕ್ಕಂತಾರ ದೊಡ್ಡವ್ರು, ಲಾಕಪ್ನಾಗಿರು ಕೈದಿ ನೋಡಿದ್ರು ನಂಬಿದ್ರು, ಮೇಕಪ್ ಮಾಡು ಹುಡುಗ್ಯಾರ ನಂಬರ್ದು.
ಸಿ-